Hi friends, welcome to Hruthvi Kannada volgs. ನಾನು ಶೋಭಾ. ಇವತ್ತು ಸೋಮವಾರ, ತುಂಬ ಕೆಲಸ ಇತ್ತು, ಹಾಗಾಗಿ ನಾನು ವ್ಲಾಗ್ ಸ್ಟಾರ್ಟ್ ಮಾಡೋದು ಲೇಟ್ ಆಯಿತು. ಈಗ 4 ಗಂಟೆ ಆಗ್ತಾಯಿದೆ. ಇವಾಗ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಮಧ್ಯಾಹ್ನ ಲೈಟಾಗಿ ಮಳೆ ಬರ್ತಾಯಿತ್ತು. ಅವಾಗ ನಮ್ಮ ಸಾನ್ವಿ ರೈನ್ ರೈನ್ ಗೋ ಅಂತಂದು rhymes ಹೇಳ್ಕೊಂತ ಮಳೇಲಿ ಆಟ ಆಡ್ತಾ ಇದ್ಲು. ಅದನ್ನು ವಿಡಿಯೋ ಮಾಡಿದ್ದೀನಿ. ಮತ್ತು
Rain, rain, go away. Come again another day. Little sun, we play, play, go away.
ನೋಡಿದ್ರಲ್ವಾ ಯಾವ ರೀತಿ ನಮ್ಮ ಸಾನ್ವಿ ಹೇಳ್ಕೊಂತ ಡ್ಯಾನ್ಸ್ ಮಾಡ್ತಾಯಿದ್ಲು ಅಂತಂದು. ಮತ್ತು ನಾನು ಮಧ್ಯಾಹ್ನ ಸಾಂಬಾರು masoppu ಮಾಡಿದ್ದೆ. ಯಾವ ರೀತಿ ನನ್ನ ಸ್ಟೈಲಲ್ಲಿ ನಾನು ಮಾಡಿದೆ ಅನ್ನೋದನ್ನು ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರೋ ಕೆಳಗೆ ಕಾಣ್ತಿರೋವಂಥ ಸಬ್ಸ್ಕ್ರೈಬ್ ಬಟನನ್ನು ಪ್ರೆಸ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಈಗ ನಾನು masoppu ಮಾಡೋದು ಹೇಗೆ ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಒಂದು 3 ಸರಿ ಸೊಪ್ಪನ್ನು ತೊಳೆದು ಉಪ್ಪಾಕಿಡ್ತೀನಿ. ಆಮೇಲೆ ಈ ಬೌಲಲ್ಲಿ ಒಂದು ಬೌಲು ತೊಗರಿಬೇಳೆ ತೊಗೊಂಡಿದ್ದೀನಿ. 2 ಸ್ಪೂನ್ ಕಡಲೆಬೇಳೆ, ಮತ್ತು ಒಂದೆರಡು ಸ್ಪೂನ್ ಹೆಸರುಬೇಳೆನೂ ಹಾಕ್ತೀನಿ ನಾನು. ಆಮೇಲೆ ಅರ್ಧ ಚಮಚ ಮೆಂತೆಕಾಳು. ಇವಾಗ ಸೊಪ್ಪನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬೇಳೆನ ತೊಳೆದಿಟ್ಕೊಂಡಿದ್ದೀನಿ. ತೆಂಗಿನಕಾಯಿ ತುರಿ ಒಂದು ಬೌಲಲ್ಲಿ. ಇದೆಲ್ಲ ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಒಣಮೆಣ್ಸಿನ್ಕಾಯಿ, ಕರಿಬೇವು, ಸಾಂಬಾರು ಪುಡಿ, ಅರಿಶಿನ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಟೊಮೊಟೊ, ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಎಲ್ಲ ಒಂದು ಕುಕ್ಕರ್ಗೆ ಹಾಕ್ಬಿಡೋಣ. ಒಗ್ಗರಣೆದೊಂದು ಬಿಟ್ಟು ಎಲ್ಲವನ್ನು ಕುಕ್ಕರ್ಗೆ ಹಾಕಿ ಸ್ವಲ್ಪ ನೀರು ಹಾಕ್ತೀನಿ. ಕ್ವಾಂಟಿಟಿ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ. ಬೇಳೆ ಎಷ್ಟು ತೊಗೊಂಡಿರ್ತೀರೋ ಅದಕ್ಕೆ ಸರಿಯಾಗಿ ನೀರು ಹಾಕಬೇಕು. ಒಂದು ಸ್ಪೂನ್ ಉಪ್ಪು ಹಾಕ್ತೀನಿ. ಈಗ ಸ್ವಲ್ಪ ಎಣ್ಣೆ ಹಾಕ್ತೀನಿ ಮೇಲ್ಗಡೆ. ಎಣ್ಣೆ ಹಾಕ್ಬಿಟ್ಟು ಕುಕ್ಕರ್ ಮುಚ್ಚಿ 3 ಇಲ್ಲ 4 ವಿಷಲ್ ಬರ್ಸಿದ್ರೆ ಸಾಕು. ನೋಡಿ ಇವಾಗ ಈ ರೀತಿ ಕುದೀತಾ ಇದೆ. ಕುಕ್ಕರ್ ಬಿಚ್ಚಿದ್ದೀನಿ. ಹೀಗೆ ಇದಕ್ಕೆ ಒಗ್ಗರಣೆ ಕೊಟ್ಟರೆ masoppu ready.
ನೋಡಿ, masoppu ready ಆಯಿತು, ಒಗ್ಗರಣೆನೂ ಹಾಕಾಯಿತು. ಇದು ಚಪಾತಿ, ಅನ್ನ, ರೊಟ್ಟಿ, ಇಡ್ಲಿ, ದೋಸೆಗೂ ಚೆನ್ನಾಗಿರುತ್ತೆ. ಸೂಪರಾದ masoppu ರೆಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ನಾನು masoppu ಯಾವ ರೀತಿ ಮಾಡಿದೆ ಅಂತಂದು. ನಿಮಗೂ ಇಷ್ಟ ಆದರೆ ನೀವೊಮ್ಮೆ ಟ್ರೈ ಮಾಡಿ ನೋಡಿ. ಮತ್ತು ನಮ್ಮ ಸಾನ್ವಿ ಯಾವ ರೀತಿ rhymes ಹೇಳಿದ್ಲು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.